ಹರಿ ಓಂ. ಭಾನುವಾರ ಬೆಳಗ್ಗೆ ಬೆಂಗಳೂರಿನಿಂದ ರೈಲು ಪ್ರಯಾಣವನ್ನು ಮಾಡಿ ದಾವಣಗೆರೆಯನ್ನು ತಲುಪುತ್ತಾ ಇದ್ದಂತೆ ರಾಷ್ಟ್ರಕವಿ ಕುವೆಂಪು ಭವನ, ಕನ್ನಡ ಭವನ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ತಲುಪುತ್ತಿದ್ದಂತೆ ಭಗಿನಿಯರು ವೈನವಿ ಬಿಸಿಯನ್ನು ಸ್ವಾಗತ ಮಾಡಿ ಸಂಪ್ರದಾಯದಂತೆ ಕೈಗೆ ರಕ್ಷಾಬಂಧನವನ್ನು ಕಟ್ಟಿ, ಹಣೆಗೆ ಕುಂಕುಮ ಹಚ್ಚಿ, ಹೂವನ್ನು ಮುಡಿಸಿ, ಆರತಿಯನ್ನು ಮಾಡಿ ಸ್ವಾಗತವನ್ನು ಮಾಡಿದ್ದು ವೈನವಿ ಬಿಸಿಗೆ ಒಂದು ಖುಷಿಯನ್ನು ತಂದುಕೊಟ್ಟಿತು.
ಆಶ್ಚರ್ಯ ಆಗುತ್ತೆ. ಕೇವಲ 4ನೇ ತರಗತಿ, 5 ವರ್ಷದಿಂದ ಅವರು ಭಗವದ್ಗೀತೆಯನ್ನ, 5 ವರ್ಷದಿಂದ ಭಗವದ್ಗೀತೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಾಕ್ಟರೇಟ್ ತಗೊಂಡಿದ್ದಾಳೆ ವೈನವಿ. ಬಾರಮ್ಮ, ಅವ್ರು ಪರಿಚಯ ಮಾಡ್ತೀನಿ. ಈಗ 4ನೇ ತರಗತಿ, ಬಾರಮ್ಮ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಗವದ್ಗೀತೆಯನ್ನ ದಾಖಲೆ ಮಾಡಿ ಅನೇಕ ಪ್ರಶಸ್ತಿಗಳನ್ನು ತಗೊಂಡು ಡಾಕ್ಟರೇಟ್ ತಗೊಂಡಿದ್ದು ಇಷ್ಟು ಸಣ್ಣ ಬಾಲಿಕೆ ಅಂದರೆ ಆಶ್ಚರ್ಯ. ಅವರಿಗೂ ಕೂಡ ನಾವು ಕರ್ನಾಟಕ ಕಣ್ಮಣಿ ರಾಜ್ಯ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. 5 ನಿಮಿಷ ಭಗವದ್ಗೀತೆ ಹೇಳಿ.
ಹರಿ ಓಂ. ಜೈ ಶ್ರೀಕೃಷ್ಣ, ಜೈ ಶ್ರೀರಾಮ್. ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ದಾವಣಗೆರೆಯ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯ ಆಶ್ರಯದಲ್ಲಿ ಆಗಸ್ಟ್ 4 ಭಾನುವಾರ, ಅಂದರೆ ಇಂದು, ಕುವೆಂಪು ಕನ್ನಡ ಭವನ, ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪ ಸಭಾಂಗಣ, ದಾವಣಗೆರೆಯಲ್ಲಿ ನಡೆಯುತ್ತಿರುವ ಕಾವ್ಯಕುಂಚ ಭಾಗ 4 ಕವನ ಸಂಕಲನ ಲೋಕಾರ್ಪಣೆಯ ಸಮಾರಂಭದ ಜೊತೆಗೆ ಮೈಸೂರು ರಾಜ್ಯವಾಗಿದ್ದ ನಮ್ಮ ನಿಮ್ಮೆಲ್ಲರ ಈ ಕನ್ನಡ ನಾಡು ಕರ್ನಾಟಕ ರಾಜ್ಯವಾಗಿ 50 ವರ್ಷವಾದ ಪ್ರಯುಕ್ತ ವಿವಿಧ ಜಿಲ್ಲೆಗಳಿಂದ ಆಗಮಿಸಿರುವ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಿರುವ ಸಾಧಕರಿಗೆ ಸುವರ್ಣ ಕರ್ನಾಟಕ ಕಣ್ಮಣಿ ರಾಜ್ಯ ಪ್ರಶಸ್ತಿಯನ್ನು ನೀಡುತ್ತಿರುವ ಈ ಸುಂದರ ಭವ್ಯ ಸಮಾರಂಭದಲ್ಲಿ ಉಪಸ್ಥಿತರಿರುವ ಪೂಜ್ಯ ಗುರು ಹಿರಿಯರು, ಗಣ್ಯಾಭ್ಯಾಗತರು, ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಸದಸ್ಯರೆಲ್ಲರಿಗೂ ವೈನವಿ ಬೀಸಿ ಮಾಡುವ ಭಕ್ತಿಪೂರ್ವಕ ಪ್ರಣಾಮಗಳು. ಗುರು ಸಮಾನರಾದಂತಹ ಸಾಲಿಗ್ರಾಮ ಶ್ರೀ ಗಣೇಶ ನೈ ಗುರುಗಳು ನನ್ನ ಪ್ರತಿಭೆಯನ್ನು ಗುರುತಿಸಿ ಸುವರ್ಣ ಕರ್ನಾಟಕ ಕಣ್ಮಣಿ ರಾಜ್ಯ ಪ್ರಶಸ್ತಿಯನ್ನು ನನಗೆ ನೀಡುತ್ತಿರುವುದು, ನನ್ನನ್ನು ಪ್ರೋತ್ಸಾಹಿಸುತ್ತಿರುವುದು ನನಗೆ ಬಹಳ ಖುಷಿಯನ್ನು ತಂದಿದೆ. ಅವರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನಾನು ವೈನವಿ ಬಿಸಿ, ಬೆಂಗಳೂರು, 4ನೇ ತರಗತಿಯ ವಿದ್ಯಾರ್ಥಿನಿ. ಈ ಸುಸಂದರ್ಭದಲ್ಲಿ 14ನೇ ಅಧ್ಯಾಯ, ಶ್ರೀಮದ್ ಭಗವದ್ಗೀತೆಯ 14ನೇ ಅಧ್ಯಾಯದಲ್ಲಿ ಒಟ್ಟು 27 ಶ್ಲೋಕಗಳಿವೆ. ಸಮಯಾಭಾವದಿಂದ ಕೆಲವು ಶ್ಲೋಕಗಳನ್ನು ಪಠಿಸುತ್ತೇನೆ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ಭಗವದ್ಗೀತಾ ಚತುರ್ದಶೋಧ್ಯಾಯಃ ಗುಣತ್ರಯ ವಿಭಾಗಯೋಗಃ. ಶ್ರೀಭಗವಾನುವಾಚ ಪರಂ ಭೂಯಃ ಪ್ರವಕ್ಷ್ಯಾಮಿ ಜ್ಞಾನಾನಾಂ ಜ್ಞಾನಮುತ್ತಮಂ ಯಜ್ಞಾತ್ವಾ ಮುನಯಃ ಸರ್ವೇ ಪರಾಂ ಸಿದ್ಧಿಮಿತೋ ಗತಾಃ. ಇದಂ ಜ್ಞಾನಮುಪಾಶ್ರಿತ್ಯ ಮಮ ಸಾಧರ್ಮ್ಯಮಾಗತಾಃ. ಸರ್ಗೇಪಿ ನೋಪಜಾಯಂತೆ ಪ್ರಳಯೇ ನ ವ್ಯಥಂತಿ ಚ. ಮಮ ಯೋನಿರ್ಮಹದ್ಬ್ರಹ್ಮ ತಸ್ಮಿನ್ ಗರ್ಭಂ ದದಾಮ್ಯಹಂ. ಸಂಭವಃ ಸರ್ವಭೂತಾನಾಂ ತತೋ ಭವತಿ ಭಾರತ. ಸರ್ವಯೋನಿಷು ಕೌಂತೇಯ ಮೂರ್ತಯಃ ಸಂಭವಂತಿ ಯಾಃ. ತಾಸಾಂ ಬ್ರಹ್ಮ ಮಹದ್ಯೋನಿಃ ಅಹಂ ಬೀಜಪ್ರದಃ ಪಿತಾ. ಸತ್ವಂ ರಜಸ್ತಮ ಇತಿ ಗುಣಾಃ ಪ್ರಕೃತಿಸಂಭವಾಃ. ನಿಬಧ್ನಂತಿ ಮಹಾಬಾಹೋ ದೇಹೇ ದೇಹಿನಮವ್ಯಯಂ. ತತ್ರ ಸತ್ವಂ ನಿರ್ಮಲತ್ವಾತ್ ಪ್ರಕಾಶಕಮನಾಮಯಂ. ಸುಖಸಂಗೇನ ಬಧ್ನಾತಿ ಜ್ಞಾನಸಂಗೇನ ಚಾನಘಂ. ರಜೋ ರಾಗಾತ್ಮಕಂ ವಿದ್ಧಿ ತೃಷ್ಣಾಸಂಗಸಮುದ್ಭವಂ. ತನ್ನಿಬಧ್ನಾತಿ ಕೌಂತೇಯ ಕರ್ಮಸಂಗೇನ ದೇಹಿನಂ. ತಮಸ್ತ್ವಜ್ಞಾನಜಂ ವಿದ್ಧಿ ಮೋಹನಂ ಸರ್ವದೇಹಿನಾಂ. ಪ್ರಮಾದಾಲಸ್ಯ ನಿದ್ರಾಭಿಃ ತನ್ನಿಬಧ್ನಾತಿ ಭಾರತ. ಸತ್ವಂ ಸುಖೇ ಸಂಜಯತೆ ರಜಃ ಕರ್ಮಣಿ ಭಾರತ. ಜ್ಞಾನಮಾವೃತ್ಯ ತು ತಮಃ ಪ್ರಮಾದೇ.
ವಿದ್ಯುತ ರಜಸ್ತಮಶ್ಚಾಭಿಭೂಯ ಸತ್ವಂ ಭವತಿ ಭಾರತ. ರಜಸತ್ವಂ ತಮಶ್ಚೈವ ತಮಸ್ಸತ್ವಂ ರಜಸ್ತಥಾ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ಗುಣತ್ರಯ ವಿಭಾಗಯೋಗೋ ನಾಮ ಚತುರ್ದಶೋಧ್ಯಾಯಃ. ಈಗ ನಾನು ಪಠಿಸಿದ ಶ್ಲೋಕಗಳ ಅಧ್ಯಾಯದ ಒಟ್ಟು ಭಾವಾರ್ಥ. ನಿನ್ನ ದೃಷ್ಟಿಕೋನಕ್ಕೆ ಹೊಂದುವಂತೆ ಜೀವನ ಶೈಲಿಯನ್ನು ಅಳವಡಿಸಿಕೊ. ಎಲ್ಲರಲ್ಲಿಯೂ ಮೂರು ಗುಣಗಳಿರುತ್ತದೆ: ಸತ್ವಗುಣ, ರಜೋಗುಣ, ತಮೋಗುಣ. ಸತ್ವಗುಣ ಎಂದರೆ ಬೆಳಕಿನ ಸುಖದ ವಿಚಾರ ರೂಪ, ಶುದ್ಧ ಬಿಳಿ ಬಣ್ಣ. ರಜೋಗುಣ ಎಂದರೆ ಪ್ರೀತಿ, ಬಯಕೆ, ಅಹಂಕಾರ, ಕ್ರಿಯಾಶೀಲದ ರೂಪ, ಕೆಂಪು ಬಣ್ಣ. ತಮೋಗುಣ ಎಂದರೆ ಅಜ್ಞಾನ, ತಪ್ಪು ತಿಳುವಳಿಕೆ, ಆಲಸ್ಯದ ರೂಪ, ಕಪ್ಪು ಬಣ್ಣ. ಎಲ್ಲರಲ್ಲಿಯೂ ಮೂರು ಗುಣಗಳಿದ್ದರೂ ಅದರಲ್ಲಿ ಒಂದು ಗುಣ ಮಾತ್ರ ಮೇಲುಗೈ ಸಾಧಿಸುತ್ತದೆ. ಎಲ್ಲ ಮೂರು ಗುಣಗಳಲ್ಲಿ ಒಂದು ಶಕ್ತವಾದ ಗುಣ ಆತ್ಮವನ್ನು ಕಟ್ಟಿಹಾಕುತ್ತದೆ. ಸತ್ವಗುಣ ಹೊಂದಿರುವವರು ಮೋಕ್ಷವನ್ನು ಹೊಂದುತ್ತಾರೆ, ರಜೋಗುಣ ಹೊಂದಿರುವವರು ಪುನರ್ಜನ್ಮವನ್ನು ತಾಳುತ್ತಾರೆ, ತಮೋಗುಣ ಹೊಂದಿರುವವರು ಕೆಳಮಟ್ಟದ ಜನ್ಮವನ್ನು ತಾಳುತ್ತಾರೆ ಎಂದು ಶ್ರೀ ಭಗವಾನ್ ಕೃಷ್ಣ ಪರಮಾತ್ಮರು ಚತುರ್ದಶೋಧ್ಯಾಯ ಗುಣತ್ರಯ ವಿಭಾಗ ಯೋಗದಲ್ಲಿ ವಿವರಿಸಿದ್ದಾರೆ. ಜೈ ಶ್ರೀಕೃಷ್ಣ, ಹರೇ ಕೃಷ್ಣ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಜೈ ಭಾರತ್ ಮಾತಾ. ಧನ್ಯವಾದಗಳು.
ನೋಡಿ, ಇಷ್ಟು ಸಣ್ಣ ಪುಟ್ಟ ಕೆಲವರು ಭಾಷಣ ಮಾಡಬೇಕಾದ್ರೆ ಆಹ್ವಾನ ಪತ್ರಿಕೆಯನ್ನು ಅಥವಾ ಕೆಲವು ಪುಟ್ಟ ಚೀಟಿ ಬರ್ಕೊಂಡು ಬರ್ತಾರೆ, ಅದನ್ನು ಓದಿ ಹೇಳ್ತಾರೆ. ನೋಡಿ, ಏನೂ ಚೀಟಿ ಇಲ್ಲ, ಏನೂ ಇಲ್ಲ, ಭಗವದ್ಗೀತೆನೇ ಇಲ್ಲ. ಇಡೀ ಪೂರ್ಣ ಪ್ರಮಾಣದ ಭಗವದ್ಗೀತೆಯನ್ನೇ ಬಾಯ್ಪಾಠ ಮಾಡ್ತಾರೆ. ಎಂಥ ಒಂದು ಸಾಧನೆ! ಅಂತ ಪವಿತ್ರವಾದ ವೈನವಿಯವರಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಆಶೀರ್ವಾದ ಮಾಡಿ. ಎಲ್ಲ ಹಿರಿಯರವರಿಗೆ ಆಶೀರ್ವಾದ ಮಾಡಿ. ಧನ್ಯವಾದ ಪುಟ್ಟ. ಆಯ್ತು.
ನನಗೆ ಸಾಲಿಗ್ರಾಮ ಶ್ರೀ ಗಣೇಶ ಶೆಣೈ ಗುರುಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನನಗೆ ಇಷ್ಟು ಭಗವದ್ಗೀತೆ ಪಠಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ.
ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗಾಗಲೇ ಹೋಗಿದ್ದಾರೆ, ವಿದೇಶದಲ್ಲೂ ಕೂಡ ಬೆಳೀಲಿ ಅಂತ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ಎಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಶುಭ ಕೋರ್ತೀನಿ. ಈಗ ಸಾಕಷ್ಟು ಸಮಯ ಆಗಿದೆ. ತಾವು ಕೂಡ ರಾಜ್ಯ ಪ್ರಶಸ್ತಿಗೆ ಕುತೂಹಲದಿಂದ ಕಾಯ್ತಾ ಇದ್ದೀರಾ. ಮಧ್ಯಾಹ್ನ ಊಟದ ವ್ಯವಸ್ಥೆ ಇದೆ. ನಂತರ ನಾವು ಜನಪದ ಕಲಾವಿದರಿಂದ ಒಂದು ವೇದಿಕೆಗಿದೆ. ಸಭಾ ಕಾರ್ಯಕ್ರಮ ಒಂದು 5 10ರಿಂದ 50 ನಿಮಿಷ ಜನಪದ ಬನ್ನಿ, ನೀವು ಮಾಡಿ ಜನಪದ ಅಂದರೆ.
ಕುಮಾರಿ ವೈನವಿ ಇವರು ಕೂಡ ಕಣ್ಮಣಿ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇದ್ದಾರೆ. ತದನಂತರ ಶಕುಂತಲಾ ಪಾಟೀಲ್ ಮುಡಿಗೆರೆ. ವೈನವಿ ನಂತರ ಶಕುಂತಲಾ ಪಾಟೀಲ್ ಮುಡಿಗೆರೆ.
ಸರ್, ಇಲ್ಲಿ ನೋಡಿ ಸರ್, ಹಲೋ.
ಇಲ್ಲ, ಇಲ್ಲ, ಐಟಮ್ ಹಾಕಿರ್ತೇನೆ. Very good. Happy smile.
YouTube channel Chinmayi Kala ಮಂದಿರಕ್ಕೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ವೈನವಿಯನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.